ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಎಷ್ಟೋ ಪ್ರಯತ್ನಗಳನ್ನು, ಪರಿಶ್ರಮವನ್ನು ಹಾಕಿದ್ರೂ ಸಹಿತ ನನಗೆ ಯಾವುದೇ ಒಂದು ಫಲ ಸಿಗ್ತಾ ಇಲ್ಲ, ಪರಿಣಾಮನೂ ಕೂಡ ಚೆನ್ನಾಗಿಲ್ಲ. ನಾನು ಒಂದು ಕಡೆ ಕುಳಿತಿಲ್ಲ, ಆದರೆ ತುಂಬ ಶ್ರಮ ಪಡ್ತಿದ್ದೇನೆ, ಕಷ್ಟಪಡ್ತಿದ್ದೇನೆ, ಆದರೂ ಏನೋ ಒಂದು ಸಹಿತ ನನಗೆ ಪರಿಣಾಮ ಗೋಚರ ಆಗ್ತಿಲ್ಲ. ಇದನ್ನು ನಾವು ನಮ್ಮ ಜೀವನದಲ್ಲಿ, ಅನೇಕರ ಜೀವನದಲ್ಲಿ ನೋಡ್ತಾ ಬಂದಿದ್ದೇವೆ, ಕೇಳ್ತಾ ಬಂದಿದ್ದೇವೆ. ಕೆಲವರಿಗೆ ಸ್ವಲ್ಪ ಪ್ರಯತ್ನ ಪಟ್ಟರೂ ಸಾಕು, ಫಲ ಸಿಕ್ಬಿಡುತ್ತೆ, ಅಥವಾ ಕೆಲವರಿಗೆ ಪ್ರಯತ್ನಿಸದೆ ಫಲ ಸಿಗುತ್ತೆ. ಇದೆಲ್ಲ ಹೇಗೆ? ಇದನ್ನು ನಾವು ನೋಡೋದು ಯಾವ ಮನೆಯಿಂದ? ಆ ಒಂದು ಮನೆಯ ಬಗ್ಗೆ ಇವತ್ತು ನೋಡೋಣ. ನಾವು ಪರಿಶ್ರಮಕ್ಕಾಗಿ ಅಥವಾ ಪ್ರಯತ್ನಕ್ಕಾಗಿ ನೋಡುವಂತಹ ಮನೆ ಲಗ್ನದಿಂದ ಮೂರನೇ ಮನೆ. ಒಂದು ವೇಳೆ ಲಗ್ನದಿಂದ ಮೂರನೇ ಮನೆ ಹೇಗಿದೆ, ಅದರಲ್ಲಿ ಯಾವ ಗ್ರಹಗಳು ಕುಳಿತುಕೊಂಡಿವೆ ಅಥವಾ ಯಾವ ಗ್ರಹ ಇದೆ, ಅಥವಾ ನನಗೆ ಯಾವುದೂ ಗ್ರಹ ಇಲ್ಲ ಅಂತಂದಾಗ ಅದು ಡಿಗ್ರಿ ಪ್ರಕಾರ ಮೂರನೇ ಮನೆಗೆ ಬಂದಿದೆಯಾ, ನಾಲ್ಕನೇ ಮನೆಯಲ್ಲಿದ್ದ ಥರ ಕಾಣಿಸ್ತಾ ಇದೆ ಅಥವಾ ಎರಡನೇ ಮನೆಯಲ್ಲಿದ್ದ ಥರ ಕಾಣಿಸ್ತಾ ಇದೆ, ಅದರ ಡಿಗ್ರಿ ಪ್ರಕಾರ ಮೂರನೇ ಮನೆಗೆ ಬಂದಿದೆಯಾ, ಅದನ್ನು ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಅಥವಾ ಯಾವುದೂ ಗ್ರಹಗಳಿಲ್ಲ, ಡಿಗ್ರಿ ಪ್ರಕಾರನೂ ಬಂದಿಲ್ಲ ಅಂತಂದರೆ ಮೂರನೇ ಅಧಿಪತಿ ಎಲ್ಲಿದ್ದಾನೆ, ಇದನ್ನು ನೋಡಿಕೊಂಡು ಶ್ರಮ, ನಾವು ಎಲ್ಲಿ ಶ್ರಮ ಹಾಕ್ತಿದ್ದೇವೆ, ಏನು ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು, ಅದರ ಬಗ್ಗೆ ನಾವಿವತ್ತು ಅತ್ಯಂತ ಸಂಕ್ಷಿಪ್ತವಾಗಿ ನೋಡೋಣ. ಒಂದು, ಮೂರನೇ ಮನೆಯಲ್ಲಿ ಯಾವ ಯಾವ ಗ್ರಹ ಇದ್ದರೆ ಅಂತ ಮೊದಲನೇದಾಗಿ ನೋಡ್ಬಿಡೋಣ. ಈಗ ಒಂದು ವೇಳೆ ಮೂರನೇ ಮನೆಯಲ್ಲಿ ಸೂರ್ಯ ಇದ್ದರೆ ಅವರಿಗೆ ಆತ್ಮವಿಶ್ವಾಸದಿಂದ ಪ್ರಯತ್ನ ಪಡ್ತಿರ್ತಾರೆ, ಆದರೆ ಅವರ ಆತ್ಮವಿಶ್ವಾಸ ಅನ್ನೋದು ಮಧ್ಯದಲ್ಲಿ ಎಲ್ಲೋ ಏನಾಗುತ್ತೆ, ತುಂಡಾಗ್ಬಿಡತ್ತೆ. ಕಷ್ಟಪಟ್ಟರು ಪ್ರಯತ್ನ ಪಟ್ಟರೂ ಸಹಿತ ಆ ಫಲವನ್ನು ಪಡ್ಕೊಳ್ಳೋದ್ರಲ್ಲಿ ಅವರಿಗೆ ತುಂಬ ಸಾಕಷ್ಟು ನೋವು, ಅಂದರೆ ಅವರ ಆತ್ಮವಿಶ್ವಾಸಕ್ಕೆ, ಅವರಿಗೆ ಸ್ವಯಂ ಬಗ್ಗೆ ಏನು ನಂಬಿಕೆ ಇರುತ್ತಲ್ಲ, ಆ ನಂಬಿಕೆಗೆ ಬಹಳಷ್ಟು ಪೆಟ್ಟು ಬಿದ್ದಿರತ್ತೆ. ಆ ರೀತಿಯಲ್ಲಿ ಅವರಿಗೆ ಆ ಒಂದು ಪ್ರಯತ್ನದಲ್ಲಿ ಸ್ವಲ್ಪ ಕಷ್ಟಗಳು, ತೊಂದರೆಗಳು ಎದುರಾಗ್ತಾ ಇರುತ್ತೆ. ಆದರೆ ಇಂತಹ ವ್ಯಕ್ತಿಗಳು ಎಂದಿಗೂ ಸಹಿತ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ಇದ್ದರೆ ಅವರ ಪ್ರಯತ್ನಕ್ಕೆ ತಕ್ಕಂಥ ಫಲ ಅವರಿಗೆ ಸಿಕ್ಕೇ ಸಿಗುತ್ತೆ. ಮತ್ತು ಅವರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಸಹಕಾರ, ಸಹಯೋಗಗಳು ಮೂರನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಸಿಗುತ್ತೆ. ಆದರೆ ಮುಖ್ಯವಾಗಿ ಏನು, ಅಲ್ಲಿ ಆತ್ಮವಿಶ್ವಾಸವನ್ನು ಅವರು ಕಳ್ಕೊಳ್ಬಾರ್ದು. ಇನ್ನು ಅಲ್ಲಿ ಚಂದ್ರ ಇದ್ದರೆ, ಮೂರನೇ ಮನೆಯಲ್ಲಿ ಚಂದ್ರ ಇದ್ದರೆ ವ್ಯಕ್ತಿ ಪ್ರಯತ್ನ ಪಡ್ತಾ ಇರ್ತಾನೆ, ಆದರೆ ಆ ಪ್ರಯತ್ನದಲ್ಲಿ ಏಕಾಗ್ರತೆ ಇರಲ್ಲ. ಒಂದು ಸಾರಿ ಈ ಹಾದಿಯಲ್ಲಿ ಪ್ರಯತ್ನ ಪಟ್ಟ, ಮತ್ತೊಂದು ಸಾರಿ ಮತ್ತೊಂದು ಹಾದಿಯನ್ನು ಹಿಡ್ಕೊಳ್ತಾನೆ, ಮತ್ತೊಂದು ಕಡೆಗೆ ಅವನ ಮನಸ್ಸು ಡೈವರ್ಟ್ ಆಗುತ್ತೆ. ಒಂದು ಸಾರಿ ಈ ಕೆಲಸ ಮಾಡ್ತಾನೆ, ಮತ್ತೊಂದು ಸಾರಿ ಮತ್ತೊಂದು ಕೆಲಸ ಮಾಡ್ತಾನೆ, ಮತ್ತೊಂದು ಸಾರಿ ಇನ್ನೊಂದು ಕೆಲಸ ಮಾಡ್ತಾನೆ. ಹೀಗಾಗಿ ಏನಾಗ್ತಾ ಇರತ್ತೆ, ಅಲ್ಲಿ ಪ್ರಯತ್ನ ವ್ಯಕ್ತಿ ಪಡ್ತಾ ಇದ್ರೂ ಸಹ ಆ ಪ್ರಯತ್ನಕ್ಕೆ ಸರಿಯಾದ ಫಲ ಸಿಗ್ತಾ ಇಲ್ಲ. ಕಾರಣ ಚಂಚಲತೆ. ಅದಕ್ಕೆ ಮನಸ್ಸನ್ನು ಏಕಾಗ್ರ ಮಾಡುವ ಅಭ್ಯಾಸವನ್ನು ಇವರು ಬಾರಿ ಬಾರಿ ಮಾಡ್ತಾ ಇರಬೇಕು. Let go ಮಾಡೋದು, ಇಮೋಷನ್ನ ಹ್ಯಾಂಡಲ್ ಮಾಡೋದು, ಇದನ್ನೆಲ್ಲ ಸ್ವಲ್ಪ ಪ್ರಯತ್ನಿಸಬೇಕು. ಆಗ ಇವರ ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಇನ್ನು ಮೂರನೇ ಮನೆಯಲ್ಲಿ ಒಂದು ವೇಳೆ ಮಂಗಳ ಇದ್ದರೆ ಇವರು ತುಂಬ ಪ್ರಯತ್ನವನ್ನು ಪಡ್ತಾ ಇರ್ತಾರೆ, ಆದರೆ ಇವರಲ್ಲಿ ಸದಾ ಸಂಘರ್ಷ ಇರತ್ತೆ. ಅಂದರೆ ಯಾರ್ದಾರು ಜೊತೆಗೆ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಜಗಳ ಆಡಿಕೊಂಡು ಹಾಳು ಮಾಡ್ಕೊಳ್ತಾರೆ. ಪ್ರಯತ್ನ ಜೀವಿಗಳು ಇವರು, ತುಂಬ ಕಷ್ಟಪಡ್ತಾರೆ, ತುಂಬ ಒಂದು ಶಾರೀರಿಕ ಶ್ರಮವನ್ನು ಉಪಯೋಗಿಸ್ತಾರೆ, ಎಲ್ಲ ರೀತಿಯ ಅಂದರೆ ತುಂಬ ವೇಗದಲ್ಲಿ ಕೆಲಸ ಮಾಡ್ತಾರೆ. ಎಲ್ಲ ಇವರ ಹತ್ರ ಸಾಮರ್ಥ್ಯಗಳಿದ್ರೂ ಸಹಿತವಾಗಿ ಇವರು ತಮ್ಮ ಒಂದು ಸಂಬಂಧ ಸಂಪರ್ಕದಲ್ಲಿ ಬಂದಾಗ ತಮ್ಮ ಒಂದು ಏನು ಒಂದು ಧೈರ್ಯ ಸಾಹಸವನ್ನು ನೆಗೆಟಿವ್ ಆಗಿ ಅಲ್ಲಿ ತೋರಿಸ್ಕೊಂಡು ಬಿಡ್ತಾರೆ. ಇವನು ಅಹಂಕಾರಿ ಅನ್ನೋ ಥರ, ಅಥವಾ ಇವನಿಗೆ ದರ್ಪ, ಅತಿಯಾದ ನೇರ ಮಾತುಗಳು, ಇವುಗಳಿಂದ ಏನಾಗುತ್ತೆ ಅಲ್ಲಿ ಪರಿಶ್ರಮ ಅಂತಕ್ಕಂಥದ್ದಕ್ಕೆ ಫಲ ಸಿಗ್ತಾ ಇರಲ್ಲ. ಅದಕ್ಕೆ ಈ ಅಂಶವನ್ನು ಗಮನದಲ್ಲಿ ಇಟ್ಕೊಂಡು ನಾನು ಏನು ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೇನೆ, ಯಾವ ದಿಶೆಯಲ್ಲಿ ಹೋಗ್ತಾ ಇದ್ದೇನೆ, ಅದಕ್ಕೆ ಯಾವ ಒಂದು ಅಂಶಗಳನ್ನು ನಾನು ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಸ್ವಲ್ಪ ನೋಡಿಕೊಂಡ್ರೆ ಒಳ್ಳೆಯದು. ಆ ರೀತಿಯಲ್ಲಿ ಮುಂದುವರೆದಾಗ ಅಲ್ಲಿ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಇನ್ನು ಅಲ್ಲಿ ಒಂದು ವೇಳೆ ಬುಧ ಕುಳಿತಿದ್ರೆ, ಈಗ ಅನೇಕ ಗ್ರಹಗಳು ಕುಳಿತಿದ್ರೆ, ಮೂರನೇ ಮನೆಯಲ್ಲಿ ನನಗೆ ಒಂದು 4 ಗ್ರಹ ಕುಳಿತಿದೆ, 3 ಗ್ರಹ ಕುಳಿತಿದೆ ಅಂತಂದಾಗ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಅಂದರೆ ಬೇರೆ ಗ್ರಹದ ಕಾರಕತ್ವನೂ ಬರುತ್ತೆ. ಇಲ್ಲಿ ನಾವು ಒಂದೊಂದು ಗ್ರಹದನ್ನು ನೋಡೋಣ, ಆಮೇಲೆ ಬೇಕಾದರೆ 2-3 ಗ್ರಹದನ್ನು ಸಹಿತವಾಗಿ ತಾವು ಕಾರಕತ್ವದ ಮೇಲೆ ನೋಡ್ಕೋಬೋದು. ಅಂದರೆ ಈಗ ಏನು ಹೇಳ್ತಾ ಹೋಗ್ತಾ ಇದೆ ಆ ಒಂದು ಗುಣಲಕ್ಷಣಗಳನ್ನು 2-3 ಗ್ರಹ ಇದ್ದಾಗ ಅದಕ್ಕೆ ಅಳವಡಿಸ್ಕೊಂಡು ತಾವು ನೋಡ್ಕೋಬೋದು. ಈಗ ಬುಧ ಇದ್ದರೆ ಇವರ ಒಂದು ಸಂವಹನ ತುಂಬ ಚೆನ್ನಾಗಿರುತ್ತೆ. ಮಾತನಾಡೋದಿರ್ಬೋದು, ಅವ್ರ ಹತ್ರ ವ್ಯವಹಾರ ಕಲೆ ಇರ್ಬೋದು, ಚತುರತೆ ಇರ್ಬೋದು, ಪ್ರತಿಯೊಂದು ಸಹಿತ ಅತ್ಯಂತ ಚೆನ್ನಾಗಿರುತ್ತೆ. ಆದರೆ ಇವರು ಇವರ ಒಂದು ಇವ್ರೇನು ಮಾಡಿಬಿಡ್ತಾರೆ ಅಂತಂದರೆ ಒಂದನ್ನು ಒಂದೇ ರೀತಿಯಾಗಿ ತಗೊಂಡು ಹೋಗಲ್ಲ. ಅಲ್ಲಿ ಒಬ್ಬರು ಸಿಕ್ಕಿದ್ರ ಒಂದು ಹೇಳಿದ್ರ ಅದನ್ನು ಫಾಲೋ ಮಾಡೋಕ್ಕೆ ನೋಡ್ತಾರೆ, ಇನ್ನೊಬ್ರು ಹೇಳಿದ್ರ ಇನ್ನೊಂದು ರೀತಿ. ಯಾಕೆ ಅಂತಂದರೆ ಬುಧ ಎಲ್ಲರ ಜೊತೆ ಅಡ್ಜಸ್ಟ್ ಆಗುವಂಥ ಗ್ರಹ. ಇನ್ನೊಬ್ರು ಹೇಳಿದ್ರ ಅದನ್ನು ಸಹ ಫಾಲೋ ಮಾಡ್ತಾರೆ. ಈ ರೀತಿಯಾಗಿ ಅನೇಕದನ್ನು ಫಾಲೋ ಮಾಡಿಕೊಂಡು ಆ ನಂತರ ಒಂದು ಸಂವಹನ ಅಥವಾ ಕಮ್ಯುನಿಕೇಷನ್ ಮಾಡ್ತಕ್ಕಂಥದ್ದೇನಿದೆ ಇವರಿಗೆ ಅದರಲ್ಲಿ ಕೆಲವೊಂದಿಷ್ಟು ಸಮಯ ವ್ಯರ್ಥ ಆಗ್ಬಿಡುತ್ತೆ. ಅದಕ್ಕೆ ಅದನ್ನು ತಿಳಿದುಕೊಂಡು ಅಲ್ಲಿ ವ್ಯವಹರಿಸಿದರೆ ಉತ್ತಮ. ಇನ್ನು ಅಲ್ಲಿ ಗುರು ಇದ್ದರೆ, ಗುರು ಮೂರನೇ ಮನೆಯಲ್ಲಿದ್ದಾಗ ಇವರು ಸಾಮಾನ್ಯವಾಗಿ ಗುರುವಿಗೆ ಅಷ್ಟೊಂದು ಪ್ರಶಸ್ತ ಜಾಗ ಅಲ್ಲ. ಯಾಕೆ ಅಂತಂದರೆ ಪರಿಶ್ರಮ ಅನ್ನುವಂಥದ್ದು ಅಷ್ಟೊಂದು ಅಲ್ಲಿ ಸೂಕ್ತವಾಗಲ್ಲ ಗುರುವಿಗೆ. ಯಾಕೆ ಅಂತಂದರೆ ಗುರು ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಕುಳಿತುಕೊಂಡು ಹೇಳ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಆದರೆ ಮೂರನೇ ಮನೆಯಲ್ಲಿ ಅದು ಪರಿಶ್ರಮಕ್ಕೆ ಹೆಚ್ಚಿದಾಗ ಅಲ್ಲಿ ಒಂಚೂರು ಏನಾಗುತ್ತೆ ಅಂತಂದರೆ ಮೈಂಡು ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ನಾಲೆಜಲ್ಲಿ ಆಸಕ್ತಿ ಇದೆ, ಅದರ ಬಗ್ಗೆನೇ ಅವರು ಏನು ಮಾಡಬೇಕು, ಸಂವಹನ ಅಥವಾ ಬೇರೆಯವ್ರ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಅದರಲ್ಲಿ ಪರಿಶ್ರಮನ ಹಾಕ್ತಾ ಹೋಗಬೇಕು. ಮೂರನೇ ಮನೆ ಪರಿಶ್ರಮವನ್ನು ಕೊಟ್ಟೇ ಕೊಡುತ್ತೆ. ಅಂದಮೇಲೆ ಪರಿಶ್ರಮ ಯಾವುದ್ರ ಕಡೆಗೆ ಇರಬೇಕು? ಓದೋದ್ರ ಕಡೆಗೆ, ಜ್ಞಾನ ಸಂಗ್ರಹದ ಕಡೆಗೆ, ರಿಸರ್ಚ್ ಕಡೆಗೆ, ತಿಳ್ಕೊಳ್ಳೋದ್ರ ಕಡೆಗೆ ಇರಬೇಕು. ಇಲ್ಲ ಅಂತಂದರೆ ನಾನೇನೋ ಓದ್ತೀನಿ, ನಾನೇನೋ ಮಾಡ್ತೀನಿ, ಆದರೆ ನಾನು ಏನನ್ನೂ ಪರಿಶ್ರಮ ಹಾಕಲ್ಲ ಅಂತಂದಾಗ, ನಾನು ಪರಿಶ್ರಮ ಹಾಕೋದೇ ಇಷ್ಟ ಇಲ್ಲ ಅಂತಂದಾಗ ಅಲ್ಲಿ ಅದು ಏನಾಗುತ್ತೆ, ಯಾವ ರೀತಿಯಲ್ಲಿ ಅಲ್ಲಿ ಮುಂದುವರಿಯೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಪರಿಶ್ರಮವನ್ನು, ಓಕೆ, ಓದೋದಿದೆ, ಜ್ಞಾನ ಇಷ್ಟ ಇದೆ, ಆದರೆ ಅದಕ್ಕೂ ಸಹಿತ ಒಳ್ಳೆಯ ರೀತಿಯ ಪರಿಶ್ರಮವನ್ನು ಹಾಕಬೇಕಾಗತ್ತೆ. ಒಂದು ವೇಳೆ ಶುಕ್ರ ಇದ್ದರೆ, ಇದು ಒಂದು ಯಾರಾದರೂ ನ್ಯೂಸ್ ರೀಡರ್ಸ್ಗೆ ಅಥವಾ ಈ ಆನ್ಲೈನ್ ವ್ಯವಹಾರಗಳಿಗೆ, ಜೊತೆಗೆ ಯಾವುದೇ ಮೀಡಿಯಾಗಳಿಗೆ ತುಂಬ ಒಳ್ಳೆಯದು ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾಗ. ಶುಕ್ರನಿಗೆ ಸಂಬಂಧಪಟ್ಟಂತಹ ಕಾರಕತ್ವಗಳನ್ನ ಅಳವಡಿಸ್ಕೊಂಡು ಒಂದು ವೇಳೆ ಅಲ್ಲಿ ಕಮ್ಯುನಿಕೇಷನ್ಗೆ ಹೋದಾಗ ಅಲ್ಲಿ ಅತ್ಯಂತ ಒಳ್ಳೆಯ ರಿಸಲ್ಟ್ ಬರುತ್ತೆ. ಆದರೆ ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾಗ ಒಂದು ವೇಳೆ ನಾನು ಅದ್ಯಾವುದೂ ಇಲ್ಲ ಅಂದರೆ ಖುಷಿ ಪಡುವಂಥದ್ದು, ಮೀಡಿಯಾ ಅದ್ಯಾವುದೂ ಇಲ್ಲ, ಆದರೆ ತುಂಬ ಯಾಂತ್ರಿಕವಾಗಿ ನಾನು ಕೆಲಸ ಮಾಡ್ತಿದ್ದೇನೆ, ಕೂತ್ಕೊಂಡು ಕೆಲಸ ಮಾಡ್ತಿದ್ದೇನೆ, ನಾನು ಎಲ್ಲೂ ಸಹಿತ ಯಾವುದೇ ಸಹಿತ ಫಂಕ್ಷನ್ಗೆ ಹೋಗಲ್ಲ, ಅಥವಾ ಏನೋ ಎಂಜಾಯ್ ಮಾಡಲ್ಲ, ಅಥವಾ ಫಿಲ್ಮ್ಗೆ ಹೋಗಲ್ಲ, ಯಾವುದನ್ನು ನಾನು ಎಂಜಾಯ್ ಮಾಡಲ್ಲ ಅಂತಂದರೆ, ಎಂಜಾಯ್ ಮಾಡೋದು ಅಂತಂದರೆ ಕೆಲವೊಂದು ಪರಿಧಿಯ ಒಳಗಡೆ, ಅಲ್ಲಿ ಸ್ವೇಚ್ಛಾಚಾರ ಅಂತ ಆಗ್ತಲ್ಲ, ಅಂದರೆ ಸರಿಯಾದ ರೀತಿಯಲ್ಲಿ ನಾನು ಒಂದು ಫಂಕ್ಷನ್ಗೆ ಹೋಗೋದು, ಎಲ್ಲರ ಜೊತೆ ಬೆರೆಯೋದು, ಆ ಥರದ್ರಲ್ಲಿ ನಾನು ಮಾಡಲ್ಲ. ತುಂಬ ಸೀರಿಯಸ್ ಆಗಿದ್ದು ನಾನು ಅಲ್ಲಿ ವ್ಯವಹರಿಸ್ತೇನೆ ಅಂತಂದರೆ ಆ ಪರಿಶ್ರಮ ಅನ್ನೋದಕ್ಕೆ ಅಲ್ಲಿ ಯಾವ ಫಲನೂ ಸಿಗ್ತಾ ಇರಲ್ಲ. ಅದರ ಬದಲಿಗೆ ಭಾಳಷ್ಟು ಅಲ್ಲಿ ಡಿಸ್ಟರ್ಬ್ ಆಗ್ತಾ ಇರತ್ತೆ ಮೈಂಡು. ಅದರಿಂದ ಒಂದು ಮುಂದುವರಿಯೋ ಗತಿನೂ ಕುಂಠಿತ ಆಗುತ್ತೆ. ಇನ್ನು ಶನಿ ಇದ್ದಾಗ ಅಲ್ಲಿ ಮೂರನೇ ಮನೆ ಶ್ರಮಕ್ಕೂ ಶನಿಗೂ ಸರಿಯಾಗಿ ಸೂಟ್ ಆಗುತ್ತೆ. ಅದಕ್ಕೆ ಶ್ರಮ ವಹಿಸಿ ಕೆಲಸ ಮಾಡಿದ್ರೆ ಖಂಡಿತ ಅಲ್ಲಿ ಶನಿ ಒಂದಕ್ಕೆ ಡಬಲ್ ಕೊಡ್ತಾನೆ. ಆದರೆ ಶ್ರಮವನ್ನು ಅತಿಯಾಗಿ ಮಾಡಲೇಬೇಕಾಗತ್ತೆ. ಅಂದರೆ ಸುಮ್ಮನೆ ವ್ಯರ್ಥ ಮಾಡದೆ ಎಲ್ಲೋ ಒಂಚೂರು ವೇಸ್ಟ್ ಮಾಡಿಕೊಂಡು ಕಾಲಹರಣ ಮಾಡಿ ಕಳೆದೆ ಅಂತಂದರೆ ಅಲ್ಲಿ ಏನೂ ಸಹಿತವಾಗಿ ಫಲ ಸಿಗಲ್ಲ. ಆದರೆ ನಿಜವಾಗಿ ಶ್ರಮವನ್ನು ಹಾಕ್ತಾ ಹೋದರೆ ಅದಕ್ಕೆ ಡಬಲ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಒಂದು ವೇಳೆ ರಾಹು ಇದ್ದರೆ, ರಾಹುವಿಗೆ ಮೂರನೇ ಮನೆ ಒಳ್ಳೇದೇನೆ. ಯಾಕೆ ಅಂತಂದರೆ ಬಹಳ ಸಂಬಂಧ ಸಂಪರ್ಕದಿಂದ ವ್ಯಕ್ತಿ ಬಹಳಷ್ಟು ಎತ್ತರಕ್ಕೆ ಹೋಗ್ಬೋದು, ಉನ್ನತ ಹುದ್ದೆಗೆ ಹೋಗ್ಬೋದು, ಮತ್ತು ಬಹಳಷ್ಟು ಜನರ ಸಂಪರ್ಕವನ್ನು ಅವನು ಸಾಧಿಸ್ಬೋದು. ಅದರಲ್ಲಿ ಅನೇಕ ಬೇರೆ ಬೇರೆ ಕಲೆಗಳನ್ನು ಸಹಿತ ಅವನು ಕಲ್ತ್ಕೊಂಡು ಮಾಡ್ಬೋದು. ಸರಿಯಾದಂಥ ಪ್ಲೇಸ್. ಆದರೆ ಅಲ್ಲಿ ಒಂದು ವೇಳೆ ಸರಿಯಾದ ಅಲ್ಲದ ಸಂಬಂಧಗಳನ್ನು ಅವನು ಬೆಳೆಸ್ಕೊಂಡ್ರೆ ಅಥವಾ ಫ್ರೆಂಡ್ಶಿಪ್ ಮಾಡಿದ್ರೆ ಅಥವಾ ಸರಿಯಾಗಿ ಇಲ್ಲದೇ ಇರೋ ವ್ಯಕ್ತಿಗಳ ಜೊತೆಗೆ ಅವನೇನಾದರೂ ಸಂಪರ್ಕವನ್ನು ಸಾಧಿಸಿದ್ರೆ ಅಲ್ಲಿ ಅವನಿಗೆ ತಕ್ಕಂಥ ಶ್ರಮನೂ ಸಹಿತ ವ್ಯರ್ಥ ಆಗುತ್ತೆ. ಹಾಗೆ ಜೀವನದಲ್ಲಿನೂ ಸಹಿತ ಭಾಳಷ್ಟು ಸಮಸ್ಯೆಗಳನ್ನು ಅವನು ತನಗೆ ಗಂಟಾಕೊಳ್ಬೇಕಾಗತ್ತೆ. ಇನ್ನು ಕೇತು ಇದ್ದರೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಯಾವುದೇ ಶ್ರಮ ವಹಿಸಿದಾಗಲೂ, ಎಷ್ಟೇ ಶ್ರಮ ವಹಿಸಿದಾಗೂ ಆ ಶ್ರಮಕ್ಕೆ ಪ್ರತಿಫಲ ಅನ್ನೋದು ಸಿಗಲ್ಲ. ಶ್ರಮ ಅಷ್ಟೇ ಕಾಣ್ತಾ ಇರುತ್ತೆ. ಶ್ರಮ ಮಾಡದೆ ಅಲ್ಲಿಗೆ ಆ ಕೆಲಸ ನಿಂತು, ಮತ್ತೊಂದು ಶ್ರಮ ವಹಿಸಿದೆ ಮತ್ತೊಂದು ಕೆಲಸ ಅಲ್ಲಿಗೆ ನಿಂತು. ಅಂದರೆ ಕೇತುವಿನಿಂದ ಆ ಒಂದು ಶ್ರಮ ಅನ್ನೋದು ಅಲ್ಲಿ ಒಂದೇ ರೀತಿಯಲ್ಲಿ ಬೆಳೆಯೋದಕ್ಕೆ ಅದು ಬಿಡಲ್ಲ. ಶ್ರಮ ಎಷ್ಟೇ ದೊಡ್ಡದಿರ್ಬೋದು, ಆ ಶ್ರಮ ಅನ್ನೋದು ಮುಂದುವರ್ಸೋಕ್ಕಾಗಲ್ಲ. ಅಲ್ಲಿ ಆ ಒಂದು ಸಮಸ್ಯೆ ತಲೆದೋರುತ್ತೆ. ಈಗ ನಮಗೆ ಯಾವುದೇ ಗ್ರಹಗಳಿಲ್ಲ ಅಂತಂದರೆ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಆ ಒಂದು ಮನೆಯ ಅಧಿಪತಿಯನ್ನು ತೆಗೆದುಕೊಳ್ಬೇಕು. ಆ ಮನೆಯ ಅಧಿಪತಿಯನ್ನು ತೆಗೆದುಕೊಂಡು ನೋಡ್ಕೊಳ್ತಾ ಹೋಗಬೇಕು. ಆ ಮನೆಯ ಅಧಿಪತಿ ಯಾರಾದ್ರೂ 9 ಗ್ರಹ ಅಂದರೆ ಅಲ್ಲಿ ರಾಹು ಕೇತುವನ್ನು ಹೊರತುಪಡಿಸಿ 7 ಗ್ರಹದಲ್ಲಿ ಇದ್ದೇ ಇರ್ತಾರೆ. ಅಲ್ಲಿ ರಾಹುವಿನ ಕನೆಕ್ಷನ್ ಏನಾದರೂ ಬಂತ, ಕೇತುವಿನ ಕನೆಕ್ಷನ್ ಏನಾದರೂ ಬಂತ ಅಂತ ನೋಡಿಕೊಂಡು ಮೂರನೇ ಮನೆಗೆ ನಾವು ಅದನ್ನು ಹೋಲಿಸಿ ನೋಡುವಂಥದ್ದು ಒಳ್ಳೆಯದು. ಇನ್ನು ಆ ಒಂದು ಮೂರನೇ ಮನೆಯ ಅಧಿಪತಿ ಎಲ್ಲಿಗೆ ಹೋಗಿದ್ದಾನೆ ಅನ್ನೋದನ್ನು ನೋಡೋದ್ರ ಮೂಲಕನೂ ವ್ಯಕ್ತಿ ಯಾವ ಮನೆಗೆ ಸಂಬಂಧಪಟ್ಟಂತೆ ಶ್ರಮಿಸ್ತಾ ಇರ್ತಾನೆ ಅನ್ನೋದು ಗೊತ್ತಾಗುತ್ತೆ. ಅದನ್ನು ನಾವು ಇನ್ಯಾವುದಾದ್ರೂ ಸಂಚಿಕೆಯಲ್ಲಿ ನೋಡೋಣ. ಯಾಕೆ ಅಂತಂದರೆ ಅದು ಒಂದೊಂದು ಮನೆಯ ವಿಚಾರ ತೆಗೆದುಕೊಳ್ಳುವಾಗ 12 ಮನೆಯ ವಿಚಾರಗಳನ್ನು ಹೇಳಬೇಕಾಗುತ್ತೆ, ವಿಡಿಯೋ ಸಹಿತ ಉದ್ದವಾಗುತ್ತೆ. ಇನ್ನೊಂದು ಸಂಚಿಕೆ ಮೂಲಕ ನಾವು ಅದನ್ನು ಡಿಸ್ಕಸ್ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾವೆಲ್ಲ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.